ಎಲ್ಲರಿಗೂ ನಮಸ್ಕಾರ. ವಿಶ್ವ ವಿಕಲಚೇತನರ ಈ ದಿನಾಚರಣೆಯ ಶುಭಾಶಯಗಳನ್ನ ತಮ್ಮೆಲ್ರಿಗೂ ಹೇಳ್ತಾ ಇವತ್ತಿನ ಈ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತ ನಾಡಿನ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಉಪಮುಖ್ಯಮಂತ್ರಿಗಳಾದಂತ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಮ್ಮ ಬಾಲಭವನದ ಅಧ್ಯಕ್ಷರು ಸಹೋದರರಾದಂತ ಬಿ ಆರ್ ನಾಯ್ಡು ಅವರೇ, ಸಂಗಮೇಶ್ ಅವರೇ, ನಮಗೆ ಉಪನ್ಯಾಸ ನೀಡಲಿಕ್ಕೆ ಬಂದಂತ ಶ್ರೀಮತಿ ಇಂದುಮತಿ ರಾವ್ ಅವರೇ, ಆಯೋಗದ ಆಯುಕ್ತರಾದಂತ ದಾಸ್ ಸೂರ್ಯವಂಶಿ ಅವರೇ, ನಮ್ಮ ಇಲಾಖೆಯ ನಿರ್ದೇಶಕರಾದಂತ ಸಿದ್ದೇಶ್ ಅವರೇ, ಅದೇ ರೀತಿ ಈ ಒಂದು ಇಲಾಖೆಯ ನಿರ್ದೇಶಕರಾದಂತ ರಾಘವೇಂದ್ರ ಅವರೇ, ಇಲಾಖೆಯ ಎಲ್ಲ ಅಧಿಕಾರಿಗಳೇ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಪ್ರಶಸ್ತಿ ಪುರಸ್ಕೃತರೇ, ಮಾಧ್ಯಮದ ಎಲ್ಲ ಸಹೋದರರೇ ಮತ್ತು ಬಂದಂತ ಎಲ್ಲ ಗಣ್ಯಮಾನ್ಯರೇ, ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಸಂದರ್ಭದಲ್ಲಿ ಬಹಳಷ್ಟು ಸಂತೋಷದಿಂದ, ಅಭಿಮಾನದಿಂದ ಈ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇದೆ. ನಾನು ಇಲ್ಲಿ ಬಂದು ನೋಡಿದಾಗ, ವಿಶೇಷವಾಗಿ ನಮ್ಮ ವಿಕಲಚೇತನರ ಉತ್ಸಾಹವನ್ನ ನೋಡಿದಾಗ ನಿಜವಾಗ್ಲೂ ಬಹಳಷ್ಟು ಹೆಮ್ಮೆ ಅನಿಸುತ್ತೆ ನನಗೆ. ಇವತ್ತು ಸುಮಾರು ಮಕ್ಕಳು ಬೆಳಗ್ಗೆಯಿಂದನೇ ರೆಡಿಯಾಗಿ ವಿಜೃಂಭಣೆಯಿಂದ ಒಂದು ಉತ್ಸವವನ್ನ, ಒಂದು ಹಬ್ಬವನ್ನ ಆಚರಣೆ ಮಾಡುವ ರೀತಿಯಲ್ಲಿ ತಯಾರಾಗಿ, ಬರೀ ಮಕ್ಕಳಷ್ಟೇ ಅಲ್ಲ, ಅವರ ಪಾಲಕರು, ಪೋಷಕರು, ಟೀಚರ್ಗಳು, ಸಂಘ ಸಂಸ್ಥೆಗಳು ಅತ್ಯಂತ ವಿಶ್ವಾಸದಿಂದ, ಹೆಮ್ಮೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನ ನೋಡಿದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ಬಂಧುಗಳೇ, ವಿಶೇಷ ಚೇತನರು ಸಮಾಜದಲ್ಲಿ ನಮಗೆಲ್ಲರೂ ಅವರು ಆದರ್ಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಆ ಭಗವಂತ ಬಹಳಷ್ಟು ಒಳ್ಳೆ ಆರೋಗ್ಯವನ್ನ, ಒಳ್ಳೆಯ ಜೀವನವನ್ನ ಕೊಟ್ಟಂತ ಸಂದರ್ಭದಲ್ಲೂ ಅನೇಕ ಜನ ಚಿಂತೆ ಮಾಡ್ತಾರೆ, ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ತಾರೆ, ನನ್ನ ಕೈಯಿಂದ ಇದಾಗೋದಿಲ್ಲಪ್ಪ, ಕಷ್ಟ ಜೀವನ ಅಂತ ಹೇಳ್ತಾರೆ. ಆದ್ರೆ ನಮ್ಮಂತವ್ರಿಗೆ ಎಲ್ಲರಿಗೂ ಕೂಡ ಇವತ್ತು ವಿಕಲಚೇತನರು ಆದರ್ಶ ಯಾಕಾಗಿದ್ದಾರೆ ಅಂತಂದ್ರೆ, ಸಮಾಜದಲ್ಲಿ ನಾವು ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ಮುಂದೆ ಬರ್ತೀವಿ, ನಾವು ಎಲ್ಲರನ್ನ ಮೀರಿ ಜೀವನದಲ್ಲಿ ಸಾಧನೆ ಮಾಡ್ತೀವಿ ಅನ್ನುವಂತ ಒಂದೇನು ಪ್ರೇರಣೆಯನ್ನ ತಾವೆಲ್ಲ ಕೊಡ್ತಿದ್ದೀರಲ್ಲ, ಅದು ನಿಜವಾಗ್ಲೂ ನಮಗೆ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸರ್ಕಾರಗಳು ಬಹಳಷ್ಟು ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯ ವತಿಯಿಂದ ತಮಗೆ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಗುರಿ ಇಷ್ಟೇ, ವಿಶೇಷ ಚೇತನರ ಮೂಲಭೂತ ಹಕ್ಕು. ಯಾಕಂತಂದ್ರೆ ಭಾರತ ದೇಶದಲ್ಲಿ ಸಂವಿಧಾನಬದ್ಧವಾದಂತಹ ಹಕ್ಕು, ಎಲ್ಲರಿಗೂ ಸಮಾನವಾದಂತಹ ಅಧಿಕಾರ, ಎಲ್ಲರಿಗೂ ಸಮಾನವಾದಂತಹ ಅವಕಾಶ ಏನಿದೆ ಅದು ಇವತ್ತು ವಿಶೇಷವಾಗಿ ವಿಕ- ವಿಕಲಚೇತನರಿಗೂ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ. ಇಲಾಖೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. ಎಲ್ಲ ಕಾರ್ಯಕ್ರಮಗಳ ಕೈಪಿಡಿಯನ್ನ ತಮಗೆ ನಾವು ಒದಗಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಓದಿ ಹೇಳಿದ್ರೆ ಅದು ಆಗೋದಿಲ್ಲ, ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರ ಹೃದಯವಂತ ಇದೆ. ನಮ್ಮ ಸರ್ಕಾರಕ್ಕೆ ಹೃದಯ ಇದೆ. ತಮಗೆಲ್ಲರಿಗೂ ಕೂಡ ಏನೇನು ಮಾಡಬೇಕು, ತಮಗೆ ಅನುಕೂಲವನ್ನ ಮಾಡಬೇಕು, ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದೆ. ವಿಶೇಷವಾಗಿ ಇಲ್ಲಿ ಬಂದಂತ ಏನು ಪಾಲಕ್ ಆರೈಕೆದಾರರು ಅಂತ ಹೇಳ್ತೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೆ, ಸರ್, ಭಾರತ ದೇಶದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಆರೈಕೆದಾರರಿಗೆ ಒಂದು ಸಾವಿರ ರೂಪಾಯಿಯನ್ನ ಕೊಡ್ತಾ ಇರೋದು ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳ್ತಾರೆ. ನಮಗೆ ಕಾಳಜಿ ಇದೆ, ತಮ್ಮ ಅನುವು ಬಗ್ಗೆ, ಆಪತ್ತಿನ ಬಗ್ಗೆ ನಮಗೆ ಕಾಳಜಿ ಇದೆ. ಇವತ್ತು ಬರೀ ವಿಶೇಷ ಚೇತನದ ಬಗ್ಗೆ ಅಷ್ಟೇ ನಾನು ಮಾತನಾಡ್ಲಿಕ್ಕೆ ಬಂದೆಲ್ಲ, ಮುಖ್ಯವಾಗಿ ಅವರನ್ನ ನೋಡ್ಕೊಳ್ತಾ ಇರುವಂತ ಪಾಲಕರು, ಸಂಬಂಧಿಕರು, ತಂದೆ ತಾಯಿ, ಅಕ್ಕ ತಮ್ಮ, ಬಂಧು ಬಳಗ ಅವರ ಸ್ವ- ಅವರು ಸ್ವಾಭಿಮಾನದಿಂದ ಈ ಸಮಾಜದಲ್ಲಿ ಬೆಳಿಬೇಕು ಅಂತ ತಾವೆಷ್ಟು ಅವರಿಗೆ ನಿಂತಿದ್ದೀರೋ ಬೆನ್ನೆಲುಬಾಗಿ ತಮಗೆಲ್ಲರಿಗೂ ಒಂದು ದೊಡ್ಡ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ವಿಶೇಷವಾಗಿ ಸಂಘ ಸಂಸ್ಥೆಗಳು ಬಹಳ ಒಳ್ಳೆ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ರಾಜ್ಯದಲ್ಲಿ ಎಲ್ರು ಹೇಳ್ತಾರೆ ರ- ಒಂದು ದಿನ ಒಂದು ಕಾಲ ಇತ್ತು, ಅಪ್ಪ ಸಮಾಜಕ್ಕೆ ಇವರು ಭಾರ ಆಗಿದ್ದಾರೆ, ಸಮಾಜಕ್ಕೆ ಹೊರೆ ಆಗಿದ್ದಾರೆ, ಮನೆಗಳಿಗೆ ಹೊರೆ ಆಗಿದ್ದಾರೆ ಅಂತ ಹೇಳಿ. ಆದ್ರೆ ಆ ಕಾಲ ಎಲ್ಲ ಹೋಗಿದೆ. ಈ ಸಂಘ ಸಂಸ್ಥೆಗಳ ಬಗ್ಗೆ, ಎನ್ ಜಿ ಒಗಳ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ನಾನು ನಮ್ಮ ಜಿಲ್ಲೆಯ ಬೈಲ್ಹೊಂಗಲದ ಒಂದು ಸಂಸ್ಥೆಗೆ ಹೋಗಿದ್ದೆ. ಬಹಳ ಸಂತೋಷ ಅನಿಸ್ತು. ಬುದ್ಧಿಮಾಂದ್ಯ ಮಕ್ಕಳನ್ನ ಯಾವುದೇ ಒಂದು ಬೇಡಿಕೆಯನ್ನ ಇಡದೆ, ಸರ್ಕಾರಕ್ಕೆ ಯಾವುದೇ ಒಂದು ಬೇಡಿಕೆಯನ್ನ ಇಡದೆ ಬಹಳಷ್ಟು ನಿಸ್ವಾರ್ಥತೆಯಿಂದ ಅವ್ರು ಕೆಲಸ ಮಾಡೋದನ್ನ ನೋಡಿದ್ರೆ ನನಗೆ ಹೆಮ್ಮೆ ಅನಿಸ್ತು. ಸಮಾಜದಲ್ಲಿ ಇಂಥ ಸಂಘ ಸಂಸ್ಥೆಗಳು ಇರಬೇಕು. ನಾವು ರಾಜಕಾರಣಿಗಳು ಯಾವಾಗಿದ್ರು ಹೇಳ್ತೀವಿ, ರಾಜಕಾರಣಿಗಳು ಯಾವತ್ತಿದ್ರು ಅಂತ ಇರ್ತೀವಿ, ನಾವು ಸಮಾಜ ಸೇವೆ ಮಾಡ್ತೀವಿ, ಸಮಾಜ ಸೇವೆ ಮಾಡ್ತೀವಿ ಅಂತ. ಆದ್ರೆ ನಿಜವಾದ ಅರ್ಥದಲ್ಲಿ ನಿಸ್ವಾರ್ಥತೆಯಿಂದ ಸೇವೆ ಮಾಡುವಂತ ಈ ಇಂಥ ಸಂಘ ಸಂಸ್ಥೆಗಳು ಸಮಾಜಕ್ಕೆ ಮಾದರಿ ಅಂತ ಹೇಳ್ತಾ ಬಹಳಷ್ಟು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ, ಬಜೆಟ್ನಲ್ಲಿ ಅನೌನ್ಸ್ ಮಾಡಿದಂತ ಎಲ್ಲ ಯೋಜನೆಗಳನ್ನ ನಾವು ಹಂತ ಹಂತವಾಗಿ ತಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೀವಿ. ತಮಗೆ ಗೊತ್ತಿದೆ, ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಸಮಾಜವನ್ನ, ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಹೆಜ್ಜೆಯನ್ನು ಇಡ್ತಾ ಇದೆ. ಅದರ ಜೊತೆಯಲ್ಲಿ ವಿಶೇಷ ಚೇತನರ ವಿಶೇಷ ಕಾಳಜಿಯನ್ನ ಕೂಡ ನಿಮ್ಮ ಸರ್ಕಾರ ಮಾಡುತ್ತೆ ಅನ್ನುವಂತ ಭಾಷೆಯನ್ನ ಕೊಟ್ಟು ಯಾರ್ಯಾರಿಗೆ ಪ್ರಶಸ್ತಿಗಳು, ಪುರಸ್ಕಾರಗಳು ಸಿಕ್ಕಿದಾವೆ ಅಂತವ್ರಿಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅಭಿನಂದಿಸ್ತೀನಿ. ಮತ್ತು ಮಕ್ಕಳಿಗೆ ತಾವೇ ಆದರ್ಶ. ತಮ್ಮನ್ನ ನಾನು ಎಷ್ಟು ಹೊಗಳಿದ್ರು ಕೂಡ ಕಡಿಮೆ ಅನ್ಸುತ್ತೆ. ಪಾಲಕರನ್ನ, ಸಂಘ ಸಂಸ್ಥೆಗಳನ್ನ ತಾವೆಲ್ಲ ನಮ್ಮ ಕಣ್ಣಿಗೆ ಕಾಣುವಂತ ದೇವರು ಅಂತ ಹೇಳ್ತಾ ನಾಡಿಗೆ ಉತ್ತಮವಾದಂತ ಪ್ರಜೆಗಳನ್ನ ತಯಾರಿ ಮಾಡ್ತಾ ಇರುವಂತ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.